ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರಿಗೂ ಸ್ವಾಗತ ಕೇಸರಿಯಾ ಟೆಕ್ಸ್ಟೈಲ್ ಫ್ಯಾಮಿಲಿದಲ್ಲಿ. ವಿಡಿಯೋಲಿ ಹೋಗೋಕೆ ಮುಂಚೆ ಎಲ್ಲರಿಗೂ ಹಾರ್ಡ್ ವರ್ಕ್ ಮಾಡಿ, don't give up, achieve ಮಾಡಿ, ವರ್ಕೌಟ್ ಮಾಡಿ, ಕೀಪ್ ಪಾಸಿಟಿವ್ ಅಂತ ಹೇಳ್ತೀನಿ. ಸೊ ಇವತ್ತು ನಾನು ನಿಮಗೋಸ್ಕರ ತಂದಿರೋದು ನ್ಯೂ ಕಲೆಕ್ಷನ್ಸ್ ಅಂದರೆ ಪೂನಂ ಸ್ಯಾರೀಸ್ನಿಂದ Turkey fabric collections. Turkey fabric ಅಂದರೆ ಎಷ್ಟು ಡಿಮ್ಯಾಂಡೆಡ್ ಗೊತ್ತಾ? ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನಿಂದ ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಇಲ್ಲಿ ಪೂನಂ ಸ್ಯಾರೀಸ್ ಇವೆಲ್ಲ ನಿಮಗೆ 120 ರೂಪಾಯಿನಿಂದ ಕೊಡ್ತಾ ಇದ್ದಾರೆ. ಮಲ್ಟಿಪಲ್ ವೆರೈಟೀಸ್ ಕಲೆಕ್ಷನ್ಸ್ ಬಂದಿದೆ. ಸೊ ಕಲೆಕ್ಷನ್ಸ್ ನೋಡೋಣ. ನಾನು ಹೇಳಿರೋ ಥರ ಟರ್ಕಿ ಫ್ಯಾಬ್ರಿಕಲ್ಲಿ ಒಂದೊಂದು ವೆರೈಟಿದಲ್ಲಿ ಲೇಟೆಸ್ಟ್ ಕಲೆಕ್ಷನ್ಸ್ 2025 ಅಲ್ಲಿ ತಂದಿದ್ದಾರೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ಬ್ಯೂಟಿಫುಲ್ ಕಲೆಕ್ಷನ್ಸ್ ಇದು ನೀವು ನೋಡ್ಬೋದು. ಡಾರ್ಕ್ ವೈನ್ ಕಲರಲ್ಲಿ ಬ್ಯೂಟಿಫುಲ್ ಪ್ಯಾಟರ್ನ್. ಈ ಪ್ಯಾಟರ್ನ್ ನೀವು ನೋಡ್ಬೋದು. ಲೇರಿಯಾ ಪ್ಯಾಟರ್ನಲ್ಲಿ white dark wine colour with Rama green ಕಲರಲ್ಲಿ ಬಂದಿದೆ. ಟರ್ಕಿ ಫ್ಯಾಬ್ರಿಕ್ 4643 ಅಂತ. ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನ್ ನೀವು ಪರ್ಚೇಸ್ ಮಾಡ್ಕೋಬೋದು. ಪ್ರತಿಯೊಂದರಲ್ಲಿ ಈ ಥರ ಹೊಸ ಹೊಸ ಕಲೆಕ್ಷನ್ಸ್ ನಿಮಗೆ ತಂದಿದ್ದಾರೆ. ಡಿಜಿಟಲ್ ಪ್ರಿಂಟ್ ಬೇಕು ಅನ್ನೋರಿಗೆ ಡಿಜಿಟಲ್ ಪ್ರಿಂಟಲ್ಲಿ ಇದರಲ್ಲಿ ಲೈಟ್ ಆನಿಯನ್ ಕಲರಲ್ಲಿ ನಿಮಗೆ ಬಂದಿದೆ. So beautiful latest 4763. Only light colour ಬೇಕು, ಮಲ್ಟಿ ಕಲರಲ್ಲಿ ನಿಮಗೆ ಕಾಂಬಿನೇಷನ್ ಬೇಕು ಅನ್ನೋರಿಗೆ ಈ ಥರ ಲೈಟ್ ಆನಿಯನ್ ಪಿಂಕಿಶ್ ಕಲರಲ್ಲಿ ನಿಮಗೆ 4763ಯಲ್ಲಿ ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. One of the latest collections. So ಈ ಪ್ಯಾಟರ್ನ್ ಬೇಕು ಅನ್ನೋರು ಪ್ರತಿಯೊಂದರಲ್ಲಿ ನಿಮಗೆ ನ್ಯೂ ನ್ಯೂ ಡಿಸೈನ್ಸ್ ಇದೆ. ಇದರಲ್ಲಿ one of the North Indian pattern ಇದೆ, ಸನ್ಫ್ಲವರಲ್ ಬೇಸ್ಡು ಇದೆ, ಮಲ್ಟಿ ಕಲರ್ ದೊಡ್ಡ ಬಾರ್ಡರ್ ಅಂತ ಹೇಳ್ತೀನಿ. ಇದು Turkey 4606 is the code, 4606. ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ನಾರ್ತ್ ಪ್ಯಾಟರ್ನಲ್ಲಿ ಈ ಥರ ಟರ್ಕಿಯಲ್ಲಿ ಇವಾಗ ಕ್ಯಾಶುವಲ್ ಎಲ್ಲ ಸ್ಟೇಟ್ ವೆರೈಟೀಸು ಹಾಕ್ತಾ ಇದ್ದಾರೆ. ಸೊ ನಿಮಗೂ ಬೇಕು ಅನ್ನೋರಿಗೆ ಈಸಿ ವಾಷಬಲ್ ಇದೆ, ಈಸಿ ಟು ವೇರ್ ಆ್ಯಂಡ್ ಇದರಲ್ಲಿನೂ ಕಲರ್ ಆಪ್ಷನ್ಸ್ ಇದೆ. ನೆಕ್ಸ್ಟ್ ಡಾರ್ಕ್ ಹೈಲೈಟೆಡ್ ಕಲರಲ್ಲಿ ಸನ್ಫ್ಲೋರಲ್ ಬೇಸ್ಡಲ್ಲಿ ಟರ್ಕಿ 4531. ಸನ್ಫ್ಲೋರಲ್ ಅಂದರೆ ಡಾರ್ಕ್ ಯೆಲ್ಲೋ ಕಲರೇ ಬರೋದು. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಪ್ರತಿ ಒಂದರಲ್ಲಿ ಕಲರ್ ವೆರೈಟೀಸ್ ನಿಮಗೆ ಕೊಡ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ಕ್ಯಾಶುವಲ್ ಆ್ಯಂಡ್ ಸ್ಟೈಲಿಶ್ ಲುಕ್ ಇದೆ. ದೊಡ್ಡ border, white colour combination and dark royal rich look ಕೊಡೋ ಯೆಲ್ಲೋ ಕಲರ್ ಕಾಂಬಿನೇಷನಲ್ಲಿ. ಎಲ್ಲ ಟರ್ಕಿ ಸಿಲ್ಕ್ ಅಂದರೆ ಈ ಟರ್ಕಿ ಫ್ಯಾಬ್ರಿಕ್ ಪೂನಮ್ ಸ್ಯಾರೀಸಲ್ಲಿ ಈಸಿ ಪ್ರಾಫಿಟಬಲ್ ಬಿಸ್ನೆಸ್ ಅಂದರೆ karnataka, ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ ಆ್ಯಂಡ್ ತಮಿಳ್ನಾಡುದಲ್ಲಿ ಈ ಥರ ಸ್ಯಾರೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಬೇಜ್ ಕಲರ್ ಕಾಂಬಿನೇಷನಲ್ಲಿ ಲೈಟ್ ಬೇಜಲ್ಲಿ ನಮ್ಮ ಹತ್ರನೂ ಇದೆ ಸ್ಯಾರಿ. ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಟರ್ಕಿ 4685.
Light colour 4685 ಈ ಕೋಡು. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರು ಈ ಪ್ಯಾಟರ್ನು ನೀವು ಲೈಟ್ ಕಲರ್ ಕಾಂಬಿನೇಷನಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಸೊ ಈ ಪ್ಯಾಟರ್ನ್ಸಲ್ಲಿನೂ ನಿಮಗೆ ಲೈಟ್ ಕಲರ್ ಕಾಂಬಿನೇಷನಲ್ಲಿ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾರೆ. And mini print, covered print ಬೇಕು ಅನ್ನೋರಿಗೆ ಕವರ್ಡ್ ಪ್ರಿಂಟಲ್ಲಿ ಡಾರ್ಕ್ ಕಾಫಿ ಕಲರಲ್ಲಿ ನಿಮಗೆ ಈ ಕಲೆಕ್ಷನ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. Coffee brown mini print, coffee ಬ್ರೌನಲ್ಲಿ mini print. So ಈ ಪ್ಯಾಟರ್ನಲ್ಲಿನೂ ನಮ್ಮ ಹತ್ರ ಕಲರ್ ಆಪ್ಷನ್ಸ್ ಇದೆ. So only dark colour mini floral print. So ಪ್ರತಿಯೊಂದರಲ್ಲಿ varieties ಇದೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ಯೂನಿಫಾರ್ಮಿಕ್ ಪ್ಯಾಟರ್ನಲ್ಲಿ leheriya dotted pattern with navy blue. ಇದು ಬಂದ್ಬಿಟ್ಟು ನಿಮಗೆ 4540, 4540. ಇದನ್ನು ನೀವು ನೋಡ್ಬೋದು. ಅಲ್ಲಿ ನೋಡಿ, ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ. ಸಿಂಪಲ್ ಸೋಬರ್ ವೇವ್ ಪ್ಯಾಟರ್ನಲ್ಲಿ ಈ ಪ್ಯಾಟರ್ನು ನಿಮಗೆ. ಸೊ ಇದರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಹೊಸ ಹೊಸ ಯೂನಿಕ್ ಟ್ರೆಂಡಿಂಗ್ ವೆರೈಟೀಸ್ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಸೊ ಈ ಪ್ರಿಂಟ್ ಬೇಕು ಅನ್ನೋರಿಗೆ ಈ ಪ್ರಿಂಟು ಇದೆ. ಸೊ ಮೆಜಂತಾ ಕಲರಲ್ಲಿ ಯೂನಿಕ್ ಆ್ಯಂಡ್ ಸ್ಟೈಲಿಶ್ ಪ್ರಿಂಟಲ್ಲಿ royal look, one of the magenta, 4673. So magenta uniformic colour, chocolatey colour, beige colour, sunfloral colour, leheriya pattern, North Indian pattern, digital printed pattern, ಈ ಥರ ಯೂನಿಕ್ ಡಿಸೈನ್ ಲೇಟೆಸ್ಟ್ ಕಲೆಕ್ಷನ್ಸ್ಗೆ ಇನ್ನೂ ಬೇಕು ಅನ್ನೋರು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕೇಸರಿಯಾದಲ್ಲಿ ಎಲ್ಲ ಹೋಲ್ಸೇಲಲ್ಲಿ ಸೆಟ್ಟು ಸೆಟ್ಟೆ ತಗೋಬೇಕು, ಸಿಂಗಲ್ ಪೀಸ್ ಡೀಲ್ ಮಾಡೋದಿಲ್ಲ. ನಿಮಗೆ 20,000, 25, 30,000 ಇಲ್ಲ 50,000 ಎಷ್ಟು ಅನ್ಲಿಮಿಟೆಡ್ ಬಜೆಟಲ್ಲಿನೂ ರಿಟೈರ್ಡ್ ಆಗಿದ್ರೆ ಈ ವರ್ಷ ಏನಾದ್ರು ನೀವು ಒಂದು ಕ್ಲಾತಿಂಗ್ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಬೇಗ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನೋಡಿದಿರಿಲ್ವಾ ಎಷ್ಟು ಹೊಸ ಹೊಸ collections of daily wear Poonam ಸ್ಯಾರಿಯಲ್ಲಿ ಟರ್ಕಿ ಇರಲಿ, ಕ್ರೇಪ್ ಇರಲಿ, ಸ್ಯಾಟಿನ್ ಇರಲಿ, ಲೈಟ್ ವೇಟ್ ಇರಲಿ, ಸಿಂಥೆಟಿಕ್ ಇರಲಿ, ಶಿಫಾನ್ ಇರಲಿ, ನಿಮಗೆ ಎಷ್ಟೋ ವೆರೈಟೀಸ್ ಪ್ರತಿಯೊಂದರಲ್ಲಿ ನಿಮಗೆ ಮ್ಯಾನುಫ್ಯಾಕ್ಚರ್ಸ್ ಸ್ಟಾಕ್ ಹೊಸ ಹೊಸ ಕಲೆಕ್ಷನ್ಸ್ ತಂದಿದ್ದಾರೆ. ನೀವು ಈ ಸಂವತ್ಸರ ಏನೇನು ಕಲೆಕ್ಷನ್ಸ್ ಬೇಕೋ, ಒಂದು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕಡಿಮೆ ಬಜೆಟಲ್ಲಿ ಸ್ಟಾರ್ಟ್ ಮಾಡ್ಕೋಬೋದು. ಶೋರೂಮ್ ಇರಲಿ, ದೊಡ್ಡ ಬಜೆಟ್ ಇರಲಿ, ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ ವಿಸಿಟ್ ಮಾಡಿ ಅಂತ ಹೇಳ್ತೀನಿ. Ring Road, Millennium Textile Building 1, first floor, morning 9:30 to 8:30 shop ಇದೆ. ಬಂದರೆ ರಿಸೆಪ್ಷನಲ್ಲಿ ಭೇಟಿ ಮಾಡಿ, ಎಕ್ಸಿಕ್ಯೂಟಿವ್ಸ್ ನಿಮಗೆ ಪ್ರೊವೈಡ್ ಮಾಡ್ತಾರೆ. ಕ್ವಾಲಿಟಿ ಕ್ವಾಂಟಿಟಿ ಡೌಟೇ ಇಲ್ಲ. ಸೊ ಎಲ್ಲರ ಹತ್ರನೂ ಈ ಲಿಂಕ್ ಶೇರ್ ಮಾಡ್ಕೊಳ್ಳಿ. ಸೋಷಿಯಲ್ ಮೀಡಿಯಾ ಪೇಜಸ್ಸು ನೀವು ಫಾಲೋ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ ಅಂತ ನನಗೂ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿ. Keep supporting me. Next ವೀಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.